ಈಗ ತಾನೇ ಎಲ್ಲ ಮಾತಾಡಿದ್ದಾರೆ. ಆ ವಿಷಯ ಏನು ಅಂತಂದರೆ, ಇವತ್ತು ಒಂದು ಸಂತೋಷವಾದಂಥ ದಿನ. ನಮ್ಮ ಸಿನಿಮಾದ ಖಳನಟರಾದಂಥ ಶಿವಾಜಿ ಸರ್ ಅವರ ಹುಟ್ಟುಹಬ್ಬ ಅದು ಪ್ರಯುಕ್ತ ಇವತ್ತು ನಮ್ಮ ಚಿತ್ರದ ಟೀಸರ್ ಲಾಂಚ್ ಮಾಡೋದು. ಅವರಿಗೆ ಮತ್ತೊಮ್ಮೆ ನಮ್ಮ ಕುಚುಕು ಚಿತ್ರತಂಡದಿಂದ ಹುಟ್ಟುಹಬ್ಬದ ಪ್ರಯುಕ್ತ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಒಳ್ಳೇದಾಗಲಿ.
ಕುಚುಕು ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಇಬ್ಬರು ಒಬ್ಬರನ್ನೊಬ್ಬರನ್ನ ಬಿಟ್ಕೊಡ್ತಾರಂತ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ. ಆ ಫ್ರೆಂಡ್ಸ್ ಮಧ್ಯದಲ್ಲಿ ಅವರಿಬ್ಬರು ಮನಸ್ತಾಪದಲ್ಲಿ ಏನಾದರೂ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ಗಳಾದಾಗ ಅವರಿಬ್ಬರು ಫ್ರೆಂಡ್ಶಿಪ್ ಏನಾಗುತ್ತೆ ಅನ್ನೋದೇ ಒಂದು ಮುಖ್ಯ ಕಥೆ ಆಗಿರುತ್ತೆ ನಮ್ಮ ಸಿನಿಮಾದಲ್ಲಿ. ಮತ್ತು ಮಕ್ಕಳ ಮೇಲೆ ಜಾಸ್ತಿ ಮನೇಲಿರೋಂಥ ಪೇರೆಂಟ್ಸ್ಗಳು ಜಾಸ್ತಿ ಒತ್ತಡ ಕೊಟ್ಟಾಗ ಮಕ್ಕಳ ಮನಸ್ಸು ಏನಾಗುತ್ತೆ ಅನ್ನೋದು ಒಂದೊಳ್ಳೆ ಕತೆ ಆಗಿರುತ್ತೆ ನಮ್ಮ ಸಿನಿಮಾದಲ್ಲಿ. ದಯವಿಟ್ಟು ಫೆಬ್ರವರಿ 14 ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಪೋರ್ಟ್ ಇರಬೇಕು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you sir.
Raju ಅವರೇ, ಹೇಳಿ, ಸಿನಿಮಾ ಬಗ್ಗೆ ಹೇಳಿ. ಎಲ್ಲೆಲ್ಲ ಶೂಟ್ ಮಾಡಿದ್ರಿ, ಎಷ್ಟು ದಿವಸ ಶೂಟ್ ಮಾಡಿದ್ರಿ?
Sir 40 days ಮಾಡಿದ್ದು ಸರ್. ಮೈಸೂರಲ್ಲೆಲ್ಲ ಕಂಪ್ಲೀಟ್ ಮಾಡಿದ್ದು. ಸಾಂಗ್ ಬಂದು ಮಂಗಳೂರು ಸೈಡ್ ಮಾಡಿದ್ದು ಸರ್.
ನಿಮ್ಮ ಕತೆ ಉಟ್ಕೊಂಡಿದ್ದೇನೆ ಎಲ್ಲ ರಿಯಲ್ ಇನ್ಸಿಡೆಂಟ್ ತಗೊಂಡಿರೋದು.
ಎಲ್ಲ ರಿಯಲಿಸ್ಟಿಕ್ ಏನಿಲ್ಲ ಸರ್, ಒಂದು ಫ್ರೆಂಡ್ಶಿಪ್ ಬಗ್ಗೆ ಮಾಡಬೇಕು ಅಂತ ಅಂದ್ಕೊಂಡು ಕೆಲವೊಂದು ಫ್ರೆಂಡ್ಸ್ಗಳಲ್ಲಿ ಎಲ್ಲ ಜೊತೆಲಿರೋಂಥ ಕಾಲೇಜ್ ಫ್ರೆಂಡ್ಸ್ಗಳೆಲ್ಲ ಅವ್ರ ಲೈಫಲ್ಲಿ ಆಗಿರುತ್ತೆ. ಸಿನಿಮಾ ನೋಡ್ತಾ ಇದ್ರೆ ಹೌದು ನನ್ನ ಲೈಫಲ್ಲಿ ಈ ಥರ ಮಾಡಿದ್ದ ನನ್ನ ಫ್ರೆಂಡು ಅನ್ನೋ ಥರ ಅವ್ರಿಗೊಂದೇನೋ ಒಂದು ಇದು ಆಗಬೇಕು ಅಂತಲೇ ಇದು ಮಾಡಿದ್ವಿ ಸರ್ ಅದು ಸಿನಿಮಾ.
ಈ ಕುಚುಕು ಅಂದ ತಕ್ಷಣ ವಿಷ್ಣುವರ್ಧನ್ ಸರ್ ಮತ್ತು ಅಂಬರೀಷ್ ಸರ್ ನೆನಪಾಗ್ತಾರೆ.
ಹೌದು ಸರ್, ಹೌದು ಸರ್. ನಾವು ಟೈಟ್ಲ್ ಮಡಗಬೇಕು, ಏನು ಮಾಡೋದು ಏನು ಮಾಡೋದು ಅಂತ ತುಂಬ ಸರ್ಚ್ ಮಾಡ್ತಾಯಿದ್ವು ಸರ್. ಸರ್ಚ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಆಟೋ ಹಿಂದೆ ಬರ್ತಿದ್ರು ಸರ್. ಇದು ಆಟೋ ಹಿಂದೆ ಕುಚುಕು ಅಂತ ಬರ್ದಿದ್ರು. ಇದು ನನ್ನ ಸಿನಿಮಾಗೆ ಒಂದು ಒಳ್ಳೆ ಚೆನ್ನಾಗಿದೆ ಅಲ್ಲ ಟೈಟಲ್ ಅಂತೇಳಿ ಅದನ್ನ ನೋಡಿ ಕ್ಯಾಚ್ ಮಾಡಿ ಮಾಡಿದ್ದು ಸರ್. ಅದು
ಆರ್ಟಿಸ್ಟ್ ಬಗ್ಗೆ
ಆರ್ಟಿಸ್ಟು ಇವರಿದ್ದಾರೆ, ರಮೇಶ್ ಪಂಡಿತ್ ಇದ್ದಾರೆ ಸರ್, ಆಮೇಲೆ ಶಂಕರ್ ಅಶ್ವಥ್ ಸರ್ ಇದ್ದಾರೆ, ಆಮೇಲೆ ಇವರು ಎಲ್ಲ ಹನುಮಂತೇಗೌಡ, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಮಾಡಿದ್ದಾರೆ ಸರ್ ಎಲ್ಲ.
ಟೆಕ್ನಿಷಿಯನ್ ಅಂತ ಯಾರು?
ಟೆಕ್ನಿಷಿಯನ್ಸು ಎರಡು ಫೈಟ್ ಬಂದು ಮಾಸ್ ಮಾದ ಮಾಸ್ಟ್ರು ಮಾಡಿದ್ದಾರೆ. ಒಂದು ಜಾನಿ ಮಾಸ್ಟ್ರು ಮತ್ತು ಇನ್ನೊಂದು ಪವರ್ ಪುಷ್ಪರಾಜ್ ಅಂತ ಮಾಡಿದ್ದಾರೆ ಸರ್, ಫೈಟ್ ಮಾಸ್ಟ್ರು.
ಈ ಎಲ್ಲ ಸಿನಿಮಾಗಳಲ್ಲಿ ಹೀರೋ ಹೀರೋಯಿನ್ಗಳು ದೊಡ್ಡದಾಗಬೇಕು, ಪೋಸ್ಟರ್ ವಿಲನ್ಗಳಿಗೆ ದೊಡ್ಡದಾಗಿದೆ.
ಹೌದು ಸರ್, ವಿಲನ್ ಅಂದರೆ ಅವರು ಸ್ವಲ್ಪ ಅವರೇ ನಮಗೆ ಮೇನ್ ಆಗಿ ಸಿನಿಮಾದಲ್ಲಿ ಮೇನ್ ಆಗಿ ಅವರೇ ಹೈಲೈಟ್ ಆಗಿರೋ ಸರ್.
ಪೋಸ್ಟರ್ಗೆ ಅಟ್ರಾಕ್ಷನ್ ಆಗಿ ಯೂತ್ಗಳು ಆಗ್ಬೇಕಲ್ಲ, ಅವರೆಲ್ಲ ಕಣ್ ಕಣ್ಣು ಹಾಕಿದ್ದಾರೆ. ಪೋಸ್ಟರ್ ಡಿಸೈನ್ಗಳು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ನೋಡ್ಕೋಬೇಕಲ್ಲ.
ಹೌದು ಸರ್, ಇದಾರಲ್ಲ ಸರ್, ಅವರು ಇದಾರಲ್ಲ ಸರ್ ಎಲ್ಲರೂ. ಹಾಂ ಸರ್,
ಹೈಲೈಟ್ ಮಾಡಿದ್ದಾರೆ ಕೆಳಗಡೆ ಹಾಕಿದ್ದಾರೆ, ಅದಕ್ಕೆ ಆ ಕಡೆ ಅಂತ ಹಾಕಿದ್ದಾರೆ ಕೆಳಗಡೆ.
ಹೌದು ಸರ್, ಬರ್ತಡೇ ಅಂತಲೇ ಮಾಡೋದು ಸರ್.